ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ. ನೋಡಿರಿ, ನಾನಿವತ್ತು ನಿಮಗೆ ಒಂದು ಸೂಪರ್ ಆಗಿರುವಂಥ, ಸ್ಪೆಷಲ್ ಆಗಿರುವಂಥ ಮತ್ತು ಸುಲಭವಾಗಿ ಮಾಡುವಂಥ ಪಲ್ಯ ತೊಗೊಂಬಂದೀನಿ. ಅದೇನಂದ್ರೆ ಸುವರ್ಣಗಡ್ಡೆ ಪಲ್ಯ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಪಲ್ಯ ಅದಂತೆ ಹೆಚ್ಕೊಳಿಕತ್ತಿದ್ದೆ ರೀ ನಾನು, ಸಿಪ್ಪಿ ತೆಗೆದು ನೆನಪಾಯ್ತು ಎಲ್ಲ ನಮ್ಮ ಫ್ರೆಂಡ್ಸಿಗೂ ತೋರಿಸೋಣ ಅಂಥೇಳಿ, ನಮ್ಮ ಫ್ಯಾಮ್ಲಿ ಎಲ್ಲ ನೀವೆಲ್ಲ, ಹಾಗಾಗಿ ನಿಮಗೂ ತೋರಿಸೋಣ ಅಂಥೇಳಿ. ಹಾಗಾಗಿ ನಾ ಏನು ಮಾಡಿದೆ, ಕೈಗೆ ಮೊದಲು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೆ. ಹಚ್ಕೊಂಡು ಇಳ್ಗಿ ಒಳಗೆ ಈ ರೀತಿ ಎಲ್ಲ ಮೇಲಿನ ಸಿಪ್ಪಿ ತಗೊಂಬಿಡೋಣಂತ. ಆಮೇಲೆ ಎರಡರಿಂದ ಮೂರು ಸಲ ಸ್ವಚ್ಛ ತೊಳೆದು ಇದನ್ನು ಮೀಡಿಯಮ್ ಸೈಜು ಅಥವಾ ಸಣ್ಣಗೆ ಹೆಂಗೆ ಬೇಕಂಗೆ ಹೆಚ್ಚಿಟ್ಕೊಳ್ಳೋಣ. ಅಷ್ಟ್ರಾಗ ಒಂದು ಸ್ವಲ್ಪ ಬಿಸಿನೀರು ಕಾಯ್ಲಿಕ್ಕೆ ಇಟ್ಬಿಡೋಣಂತ್ರಿ. ಇಷ್ಟೆಲ್ಲ ಹೇಳೋದ್ರಾಗ ನಿಮ್ಗೆ welcome ಮಾಡಬೇಕಲ್ಲ. ನಿಮಗೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ಆರೋಗ್ಯವಾಗಿದ್ದೀರಿ ಅಂದ್ಕೊಂಡಿನಿ. ಎಲ್ಲರೂ ಹಾಲಿಡೇಸ್ ಎಲ್ಲ ಎಂಜಾಯ್ ಮಾಡಿದ್ರಿ. ಈಗ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮ್, ಹಾಗಾಗಿ ಎಲ್ಲರೂ ಮತ್ತು ನಿಮ್ಮ ನಿಮ್ಮ ಮನೆಯೊಳಗೆ ಬ್ಯುಸಿ ಆಗಿಬಿಟ್ಟಿರಲ್ಲ. ನೋಡಿರಿ, ಈಗ ಪಲ್ಯ ಮಾಡಲಿಕ್ಕೆ ಶುರು ಮಾಡೋಣಂತ. ಅಂದ್ರೆ ಫಸ್ಟ್ ಹೆಚ್ಕೊಂಬಿಡೋಣ್ರಿ. ನಮಗೆ ಯಾವ ಸೈಜ್ ಬೇಕೋ ಹೆಚ್ಕೋಬೋದು. ನಾನು ಮೀಡಿಯಮ್ ಹೆಚ್ಚೇನಿ ರೀ, ಭಾಳ ಸಣ್ಣನೂ ಹೆಚ್ಚಿಲ್ಲ, ಭಾಳ ದಪ್ಪ ಕೂಡ ಹೆಚ್ಚಿಲ್ಲ. ಇದ್ರೊಳಗೂ ವೆರೈಟಿ ಮಾಡ್ತಾರೆ ರೀ ಸುವರ್ಣಗಡ್ಡೆ ಒಳಗೆ. ಇವತ್ತು ನಾನು ನಿಮಗೆ ಸೆಮಿ ಗ್ರೇವಿ ಅಥವಾ ರಸ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಗ ಹೆಚ್ಕೊಂಡ್ವಿ. ಮೊದಲು ಎರಡು ಮೂರು ಸಲ ತೊಳೆದ್ಬಿಟ್ಟಿದ್ದೆ, ಆಮೇಲೆ ಹೆಚ್ಕೊಂಡೆ. ಹೆಚ್ಕೊಂಡ್ಮೇಲೆ ಈಗ ಬಿಸಿನೀರು ಹಾಕಿಟ್ಟೇನಿ ರೀ, ಚಲೋ ಕುದಿಯೋ ನೀರು ಹಾಕಿಟ್ಬಿಟ್ಟೆ ಅದಕ್ಕೆ. ಇಲ್ಲೊಂದು ಪ್ಯಾನ್ ಕಾಯ್ಲಿಕ್ಕೆ ಇಟ್ಟೇನಿ. ಅದ್ರೊಳಗೆ ಒಂದು ಚಮಚ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸ್ವೆ, ಉದ್ದಿನಬೇಳೆ ಎರಡು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಒಂದು ಸ್ವಲ್ಪ ಕರಿಬೇವು ಹಾಕಿ ಏನು ಮಾಡೋಣ ಅಂತ ಇದನ್ನೊಂಚೂರು ತಾಳ್ಸ್ಕೊಂಬಿಡೋಣ ರೀ. ಒಂದು ಸ್ವಲ್ಪ ಕೆಂಪಾಗಬೇಕು, ಹಂಗೆ ತಾಳ್ಸ್ಕೊಂಡು ಇದನ್ನು ರುಬ್ಕೊಳ್ಳೋಣಂತ. ಅಂದ್ರೆ ಏನಿರ್ತದೆ ರೀ, ಈಗಿದು ಪಲ್ಯ ಏನದಲ್ಲ ಸ್ವಲ್ಪ ಗಟ್ಟಿ ಆಗ್ಬೇಕು. ಅದ್ರ ಸಂಬಂಧ ನಾನು ಈ ರೀತಿ ಒಂದು ಸ್ವಲ್ಪ ಮಸಾಲೆ ಮ್ಯಾಲೆ ಮಸಾಲೆ ಹಾಕೋಣಂತ, ಅಂದ್ರೆ ಮಸ್ತ್ ಆಗ್ತದೆ ಅಂಥೇಳಿ ನಾನು ಉದ್ದಿನ ಬೇಳೆ ಕಡಲೆಬೇಳೆ ಹಾಕಿ ರುಬ್ಕೊಳ್ಳೋ ಸಂಬಂಧ ತಾಳಿಸಿ ಇಟ್ಕೊಂಡೀನಿ. ಆರ್ಲಿಕ್ಕೆ ಬಿಡೋಣ್ರಿ ಒಂಚೂರು, ಭಾಳ ಬಿಸಿ ಇದ್ದಾಗ ಮಿಕ್ಸಿಗೆ ಹಾಕ್ಬಾರ್ದಲ್ಲ, ಹಾಗಾಗಿ. ಈಗ ನೋಡಿರಿ, ಅದ್ರಾಗೆ ಮತ್ತೊಂದು ಚಮಚ ಎಣ್ಣೆ ಹಾಕಿದೆ, ಸಾಸಿವೆ ಹಾಕಿದೆ ಅರ್ಧ ಚಮಚ, ಕರಿಬೇವು ಹಾಕಿದೆ, ಒಂದು ಸ್ವಲ್ಪ ಹಿಂಗೆ ಹಾಕಿದೆ. ಹಿಂಗಿತ್ತಂದ್ರೆ ಭಾಳ ರುಚಿ ರೀ ಇವೆಲ್ಲ ಪಲ್ಯಕ್ಕೆ. ಈಗೇನು ಅದನ್ನು ಪಲ್ಯ ತೊಳೆದು ಮಾಡಿ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ಬಿಸಿನೀರು ಹಾಕಿ, ಅದನ್ನು ಮತ್ತೊಮ್ಮೆ ಸೋಸಿ ಅದನ್ನು ಹಾಕಿದೆ. ಆಮೇಲೆ ಬಿಸಿನೀರು ಹಾಕೊಂಡ್ರಿ. ಈಗ ಮತ್ತೆ ಬೇಯ್ಲಿಕ್ಕೆ ಬಿಸಿನೀರು ಹಾಕ್ಲಿಕತ್ತೀನಿ. ಅವಾಗೇನು ಬಿಸಿನೀರು ಹಾಕಿತ್ತಲ್ಲ ಎಲ್ಲ ನಮಗೆ ತುರಿಸ್ಬಾರ್ದು, ನಮಗೆ ಇದರಿಂದ ಏನೂ ಪ್ರಾಬ್ಲಮ್ ಕೊಡಬಾರ್ದು ಅನ್ನೋದಕ್ಕೆ ಹಾಕಿ ತೆಗ್ದಿತ್ತು ಒಂದ್ಸಲ ಬಿಸಿನೀರು. ಈಗ ಬೇಯೋ ಸಂಬಂಧ ಹಾಕೇನಿ. ಅದೆಲ್ಲ ಬೇಯೋದ್ರಾಗ ಇಲ್ಲೇ ನೋಡಿರಿ ಮಿಕ್ಸಿಗೆ ಹಾಕೊಂಬಿಡೋಣ ಅಂತ. ಮೊದ್ಲು ಒಂಚೂರು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೆ ರೀ ಮಿಕ್ಸಿ ಒಳಗೆ. ಅದ್ರಾಗ ಉದ್ದಿನಬೇಳೆ ಕಡಲೆಬೇಳೆ ಏನು ಹುರಿದಿದ್ನಲ್ಲ ಅದನ್ನು ಹಾಕಿದೆ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಖಾರ ಪುಡಿ ಹಾಕೇನಿ ರೀ ಒಂದು ಮೂರು ಚಮಚದಷ್ಟು, ಸ್ವಲ್ಪ ಅರ್ಶಿನ ಹಾಕಿದ್ದು, ಒಂಚೂರು ಹಿಂಗೆ ಹಾಕೇನಿ. ಹಾಕಿ ಇದನ್ನು ಒಂದು ಸ್ವಲ್ಪ ರುಬ್ಕೊಂಬಿಡೋಣ. ಸ್ವಲ್ಪ ಏನು ರೀ, ಪೂರಾ ನೈಸಾಗಿ ರುಬ್ಬಬೇಕು ಇದನ್ನು. ಚೆಂದಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಬಿಡೋಣ. ಆಮೇಲೆ ಸುವರ್ಣಗಡ್ಡೆ ಏನದಲ್ರಿ, ಭಾಳ ಲಘು ಬೇಯ್ತದ್ರಿ, ಟೈಮ್ ಏನು ಹಿಡಿಯಂಗಿಲ್ಲ. ಈಗ ಬಟಾಟಿ ಅಥವಾ ಆಲೂಗಡ್ಡೆ ಅಂತೀವಲ್ಲ, ಅದು ಹೆಂಗೆ ಬೇಯ್ತದಲ್ಲ ಹಂಗೆ ಇದು ಲಘು ಬೇಯ್ತದ. ಈಗ ಮುಕ್ಕಾಲು ಬೇಗ ಬೇಯ್ಬೇಕು ರೀ, ಭಾಳ ಗಿಣ್ಣು ಬೇಯಿಸ್ಲಿಕ್ಕೆ ಹೋಗಬಾರ್ದು. ಇನ್ನೇನಪ್ಪ ಬೇಯ್ತದ ಅನ್ನೋ ಮುಂದೆ ಅದೇನು ಗ್ರೇವಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಒಂದು ಸ್ವಲ್ಪ ಇದಕ್ಕೆ ಹಾಕ್ಲಿಕತ್ತೀನಿ. ಹಾಕಿ ಚೆನ್ನಾಗಿ ಇದಕ್ಕೆ ಕೈ ಆಡ್ಸೋಣಂತ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ರೀ. ಯಾಕಂದ್ರೆ ಅಂದಾಜು ಗೊತ್ತಾಗಂಗಿಲ್ಲ ಒಮ್ಮೊಮ್ಮೆ ಎಷ್ಟಾಗ್ತದೆ ಅಂಥೇಳಿ ಗ್ರೇವಿ, ಅದ್ರ ಸಂಬಂಧ. ಆಮೇಲೆ ಬೆಲ್ಲ ಹಾಕಿದೆ. ಹಾಕಿ ಚೆನ್ನಾಗಿ ಇದನ್ನು ಕೈ ಆಡಿಸೋಣಂತ. ಸಣ್ಣ ಉರಿ ಒಳಗಿಟ್ಟೆ ಇದನ್ನು ಕುದಿಸ್ಬೇಕಾಗ್ತದೆ, ಇಲ್ಲಾಂದ್ರೆ ಹೊತ್ತು ಬಿಡ್ತದೆ. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಮಾಡ್ಲಿಕತ್ತೀನಿ. ಲಘು ಆಗ್ತದೆ ರೀ ಇದು, ಟೈಮ್ ಏನು ಹಿಡಿಯಂಗಿಲ್ಲ, ಬೇಗ ಬೇಯ್ತದೆ ಇದು. ಕೈಗೆ ನೋಡಿರಿ ತುರಿಸ್ಬಾರ್ದು ಅಂಥೇಳಿ ಮೊದಲೇ ಎಣ್ಣೆ ಹಚ್ಚಿ ಪಲ್ಯ ಹೆಚ್ಚಬೇಕಾಗ್ತದೆ. ಸಿಪ್ಪಿ ತೆಗಿಯೋದಾತು, ಪಲ್ಯ ಹೆಚ್ಕೊಳ್ಳೋದಾತು, ಎಲ್ಲನೂ ನೀವು ಕೈಗೆ ಒಂದು ಸ್ವಲ್ಪ ಇದೇ ಅಡುಗೆ ಮಾಡೋ ಎಣ್ಣೆನ ಒಂದು ಹಚ್ಕೊಂಬಿಡ್ರಿ, ಅಂದ್ರೆ ಚಲೋ ಆಗ್ತದೆ. ಆಮೇಲೆ ಒಂದ್ಸಲ ಬಿಸಿನೀರ್ನಾಗ ಏನು ನಾವು ಹಾಕಿ ತೆಗಿತೀವಲ್ಲ ರೀ, ಹಾಗಾಗಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಕೆಲವೊಬ್ರಿಗೆ ತಿಂದ್ರೆ ಬಾಯಿ ತುರಿಸ್ದಂಗೆ ಅನ್ನಿಸ್ತದೆ, ಹಂಗೆ ಏನೂ ಆಗೋದಿಲ್ಲ. ಈಗ ನೋಡಿರಿ ಚೆಂದಾಗಿ ಕುದಿಸಿದೆ ರೀ, ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಲಿಕತ್ತೇನಿ. ಮೇಲೆ ಮೇಲೆ ಕೈ ಆಡಿಸ್ಬೇಕು, ಯಾಕಂದ್ರೆ ಏನಾದರೂ ಸ್ಟೀಲ್ ಕಡಾಯಿ ರೀ ಇವು, ಹೊತ್ತೋ ಚಾನ್ಸ್ ಇರ್ತದೆ. ನೀವು ಇಂಡಾಲಿಯಮ್ಮದಿತ್ತಂದ್ರೆ ಸೂಪರ್ ಇರ್ತಿತ್ತು, ಅಥವಾ ನಾನ್ ಸ್ಟಿಕ್ ಇದ್ದಂದ್ರೆ ಏನೂ ಆಗಂಗಿಲ್ಲ. ಆಮೇಲೆ ನೋಡಿರಿ ಈಗ ಮಿಕ್ಸಿಗೆ ಹಾಕಿದ್ನಲ್ಲ ಮಸಾಲೆ, ಅದನ್ನು ಹಾಕಿದ್ದೆ ಇದಕ್ಕೆ. ಎಷ್ಟು ಬೇಕೋ ಅಷ್ಟು ಹಾಕೀನಿ. ಉಳ್ದಿದ್ದನ್ನು ಏನು ಮಾಡಿದೆ ರೀ, ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಎಲ್ಲ ನೀಟಾಗಿ ತಕ್ಕೊಂಡು ಇಟ್ಕೊಂಡ್ಬಿಟ್ಟೇನಿ ರೀ. ಮತ್ತೊಂದು ಯಾವ್ದಾರ ರಸ ಪಲ್ಯ ಮಾಡೋ ಮುಂದೆ ಹಾಕೋಣ ಅಂತೇಳಿ. ನೋಡಿರಿ ಸೂಪರಾಗಿರುವಂಥ ರಸ ಪಲ್ಯ ರೆಡಿ ಆಯಿತು, ಅಥವಾ ಸುವರ್ಣಗಡ್ಡಿ ರಸ ಪಲ್ಯ ರೆಡಿಯಾಗಿದ್ದು. ಈ ಚಪಾತಿ ಭಕ್ರಿ ಎಲ್ಲದಕ್ಕೂ ಸೂಪರಾಗಿರೋ.